ಸಂಪದ ಧನ ಕನಕವ ಪಡೆವ ಹಂಬಲದಿ ನಡೆಕೊಂಡ ಕುಚೇಲ. ಧನ ಕನಕವ ಪಡೆವ ಹಂಬಲದಿ ನಡೆಕೊಂಡ ಕುಚೇಲ.
ಸ್ವಾಮಿ ಗೋಪಾಲಕೃಷ್ಣ, ನೀನೇ ಕಾಪಾಡು ತಂದೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ನಿನಗಿಂತ ಮಿಗಿಲಾದ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಎಂಬಾಗ ಇದುವರೆಗೂ ನಿನ್ನನ್ನು ಆರಾಧನೆ ಮಾಡುತ್ತಾ ಬಂದಂತ ನಿನ್ನ ಪರಮ ಭಕ್ತ ಸುಧಾಮ ಕುಚೇಲ ನಾನು. ಹುಟ್ಟಿ ಅಂದಿನಿಂದ ಇಂದಿನವರೆಗೂ ಸಿರಿತನವನ್ನು ಕಣ್ಣಂತೆ ಕಂಡವ ನಾನಲ್ಲ. ಬಡತನದಲ್ಲೇ ಕಾಲ ಕಳೆಯುತ್ತಾ ಇದ್ದೇನೆ. ಉಣ್ಣುವುದಕ್ಕೆ ಅನ್ನ ಇಲ್ಲ, ಉಡುವುದಕ್ಕೆ ಬಟ್ಟೆ ಇಲ್ಲ, ಕುಳಿತುಕೊಳ್ಳುವುದಕ್ಕೆ ಸರಿಯಾದಂತಹ ಮನೆ ಇಲ್ಲ. ಇಂಥ ಸ್ಥಿತಿಯಲ್ಲಿ ಬ್ರಾಹ್ಮಣನಾಗಿ ನಾನು ಹುಟ್ಟಿ ಬಂದಿದ್ದೇನೆ. ಏನು ಮಾಡೋಣ ಅಂತ ಕಣ್ಣೀರು ಹಾಕುತ್ತ ವೇಳೆಯಲ್ಲಿ ನನ್ನ ಹೆಂಡತಿ ಹೇಳಿದಂತ ಮಾತು, ಸ್ವಾಮಿ, ನಿಮ್ಮ ಮಿತ್ರ ದೇವರ ಕೃಷ್ಣ ಇದ್ದಾನಲ್ಲ, ಅವನ ಬಳಿಗೆ ಹೋಗಿ ಏನಾದ್ರೂ ಪಡ್ಕೊಂಡು ಬನ್ನಿ ಅಂತ. ಆದ್ರೆ ದೇವರ ಬಳಿಗೆ ಬರುವ ಬರಿಗೈಲಿ ಬರಬೇಕಲ್ಲ ಅಂತ ಆಲೋಚನೆ ಮಾಡುವಾಗ ಎಲ್ಲೋ ಗಡಿಗೆಯಲ್ಲಿದ್ದಂತ ಒಂದಿಷ್ಟು ಅವಲಕ್ಕಿಯನ್ನು ಕೊಟ್ಟು ಕಳುಹಿಸಿದ್ದಾರೆ. ಅದನ್ನೆಲ್ಲ ನಾನು ಆಲೋಚನೆ ಮಾಡಿದ್ದು, ಎಲ್ಲಿ ನೋಡಿದ್ರು ಈ ದ್ವಾರಕೆ ಬಂಗಾರಮಯವಾಗಿ ಕಾಣುತ್ತಾ ಉಂಟು. ಈ ದ್ವಾರಕೆ ನಾನು ಬಂದೆ, ಎಲ್ಲರೂ ಕೂಡ ಮುತ್ತು, ರತ್ನ, ವಜ್ರ, ವೈಡೂರ್ಯ ಇತ್ಯಾದಿ ಹೊತ್ತುಕೊಂಡು ಹೋಗಿ ಕೃಷ್ಣನ ಪಾದ ದರ್ಶನ ಮಾಡುತ್ತಾ ಇದ್ದಾರೆ. ಆದ್ರೆ ನಾನು ಈ ಅವಲಕ್ಕಿ ಇಟ್ಟುಕೊಂಡು ಬಂದಿದ್ದೇನೆ. ನನ್ನ ಕೃಷ್ಣನನ್ನು ನೋಡಿ ಹಾಗೆ, ನನ್ನನ್ನು ಮಾತಾಡಿ ಹಾಗೆ. ಕೃಷ್ಣ ಗೋವಿಂದ, ಇದೋ ನಿನ್ನ ಭಕ್ತ ಬಂದಿದ್ದೇನಪ್ಪ. ಅಯ್ಯೋ.
ಕುಚೇಲ.
ಕುಚೇಲ, ನೀನಲ್ಲಿದ್ದವ ಇಲ್ಲಿ. ನಿನ್ನ ಆಗಮನ ನನಗೊಂದು ಆಶ್ಚರ್ಯ ತಂದೆ. ಮಾತ್ರವಲ್ಲ, ನಿನ್ನನ್ನು ಕರೆತಂದೆ. ಬಹುಕಾಲದಿಂದ ನಿನ್ನ ಭೇಟಿಯ ಬಗ್ಗೆ ನನ್ನ ಮನೆಗೆ ಬಂದಾಗ ನಿನ್ನನ್ನು ಕರೆತಂದಿದ್ದೇನೆ, ಉಚಿತ ಆಸನ ಕೊಟ್ಟಿದ್ದೇನೆ. ಇದು ರುಕ್ಮಿಣಿ ಮಾತಿನಲ್ಲೇ ಹೋಗ್ತಾ ಇದೆ.
ಮಿತ್ರ, ಅತಿಥಿ ದೇವೋಭವ. ಇದು ನೀನು
ಬೇಡಪ್ಪ, ನನ್ನಂತವರ ಕಾಲು ತೊಳಿಬೇಡ ಕೃಷ್ಣ, ಬೇಡ ಬೇಡ.
ಅತಿಥಿ ದೇವನಾದ ಇವನ ಪದವನ್ನು ತೊಳೆದಿದ್ದೇನೆ, ಪದತೀರ್ಥವನ್ನು. ಆರತಿ.
ಪ್ರಾಣಸಖಿಯರಿಂದ ಬರವಿದು
ಓ ಇಲ್ಲ ಸಖನೆ ಕುಚೇಲ, ಗುರು ಸಂದೀಪರ ಗೃಹದಲ್ಲಿ ಒಟ್ಟಿಗೆ ಇದ್ದವರು ನಾವು. ಆವಾಗ ನಿನ್ನ ನನ್ನ ಸಖ್ಯತನ ಅಂದ್ರೆ ಯಾವತ್ತೂ ಮರೆಯುವಂಥದ್ದಲ್ಲ. ಆವತ್ತು ನೋಡಿದೆ ಸಖನೆ, ಏನೇ ತಂದರೂ ನನಗೆ ಕೊಡುವುದು ಅವ ಒಬ್ಬವ. ಯಾವ ಓದು ಇದ್ದರೂ ನನಗೆ ತಿಳಿಸುವುದು, ನಾವು ಓದಿದ ಮೇಲೆ ಅವ ಓದುವುದು. ಗುರು ಸೇವೆಯಲ್ಲಿ ಮಾತ್ರವಲ್ಲ, ಪ್ರತಿಯೊಂದು ಕೆಲಸದಲ್ಲಿ, ಗೋಪೂಜೆ ಗೋಸೇವೆಯಲ್ಲಿ, ಯಜ್ಞಾದಿ ಕರ್ಮಗಳಿಗೆ ಬೇಕಾದ ಸಾಹಿತ್ಯ ತರುವಲ್ಲಿ ಅವನೇ ನನಗೆ ಯಾವ ಸಮಸ್ಯೆಯೂ ಇಲ್ಲ.
ಓಹೋ
ಹಾಲು ನೀರಿನಂತೆ ಎರಕವಾಗಿದ್ದ ನಮ್ಮದಾದ ಸಖ್ಯ ಮರೆಯುವುದಕ್ಕಿಲ್ಲ. ರಾಮಸಖ, ನಿನ್ನ ಮುಖ ನೋಡಿದ್ರೆ ಆಶ್ಚರ್ಯ. ಹೇಗಿದ್ದಿ ಎನ್ನುವುದು ನಾ ಕೇಳಲೇ ಇಲ್ಲ. ಎಷ್ಟು ಸಮಯವಾಯಿತು ನಾವು ಗುರುಮಠ ಬಿಟ್ಟು.
ಹೌದಪ್ಪ,
ನೀನು ಹೋದ ಮೇಲೆ ನೆನಪಾಗುತ್ತದೆ ಸಂಸಾರ ಬಂಧನ. ಅಲ್ಲಿಗೆ ಬರಲಿಕ್ಕೆ ನನಗಾಗುವುದಿಲ್ಲ. ನಾ ಬರಲಿಲ್ಲ ಬಿಡು, ನಿನಗಾದ್ರೂ ಬರಬಹುದಿತ್ತಲ್ಲ.
ಬರಬಹುದಿತ್ತು ಕೃಷ್ಣ.
ಇದು ನನಗೆ ಮದುವೆ ಆಗಿದೆ ಹೇಳಿದ ಹಾಗೆ ಮತ್ತು ನೀನು ಒಬ್ಬಳೇ ಬಂದಿದ್ದಿ, ನಾವು ಊಹಿಸಿದ್ದು ನಿನಗೆ ಮದುವೆ ಆಗಿದ?
ಮದುವೆಯೂ ಆಗಿದೆ ಕೃಷ್ಣ, ಮಕ್ಕಳು ಆಗಿದೆ.
ಮದುವೆ ಆಗಿದ ಮಕ್ಕಳಾಗಿದೆ. ಸಖನೆ, ನೀನು ಇಷ್ಟು ಕೃತಜ್ಞನಾಗಬಾರದು.
ಯಾಕಪ್ಪ
ಒಂದು ಮದುವೆಗಾದ್ರೂ ಹೇಳಿಕೆ ಕೊಡುವುದು ಬೇಡವೇನೋ?
ಕೃಷ್ಣ, ಈ ಮಾತನ್ನು ನೀನು ಹೇಳಬಾರದು.
ಯಾಕೆ?
ಯಾಕಂದ್ರೆ ನಾನು ಒಂದು ಮದುವೆ ಆದದ್ದು ಹೇಳಿಲ್ಲ, ನೀನು ಕೆಲವು ಮದುವೆ ಆದದ್ದು.
ಬೇಡ, ವಿಷಯ ಸತ್ಯವೇ. ಹೇಳುವ ಸ್ಥಿತಿಯಲ್ಲಿ ನಾನಿರಲಿಲ್ಲ. ಆದರೆ ನಿನ್ನದ್ದು ಶಾಸ್ತ್ರೋಕ್ತವಾಗಿ ಆದ ಮದುವೆ, ನಮ್ಮದ್ದು ಹಾಗಲ್ಲ. ಅವರಾಗಿ ವರಿಸಿದರು, ನಾನಾಗಿ ವರಿಸಿದೆ, ಬಂದೆನು ಇಷ್ಟು ಬಿಟ್ರೆ ನಿನ್ನ ಹಾಗೆ ಆದ ಮದುವೆ ನನ್ನದ್ದು ಇನ್ನೂ ಇಲ್ಲ.
ಏನೋ ಇದ್ದರೂ ನಾನು ಕೂಡ ಎಲ್ಲ ಕಥೆಯನ್ನು ಕೇಳುತ್ತಾ ಇದ್ದೆ ಕೃಷ್ಣ.
ಅಲ್ವೇ?
ಯಾರಿಗೋ ನಿಶ್ಚಯ ಆದಂತ ಹೆಣ್ಣನ್ನು ನೀನು ಮದುವೆ ಆಗಿದೆಯಪ್ಪ ಹಾಗೆ ಬಹಳ ಅಂತ.
ಅಲ್ವೇ? ಸತ್ಯ. ಆದ್ದರಿಂದ ಏನು ಬೇಸರ ಇಲ್ಲ. ಅದಿರಲಿ. ಇದು ನೀನು ಬರುವಾಗ ಬರಿಗೈಯಲ್ಲಿ ಬಂದ, ನೀನೇನು ತಿಳಿಯದವನ?
ಹೌದು ಕೃಷ್ಣ,
ಸಖನ ಮನೆಗೆ ಹೋಗುವಾಗ, ಗುರುಗಳ ಬಳಿಗೆ ಹೋಗುವಾಗ, ಮಾತ್ರವಲ್ಲ ಮಾವನ ಮನೆಗೆ ಹೋಗುವಾಗ, ಗುರು ಹಿರಿಯರನ್ನು ನೋಡುವುದಕ್ಕೆ ಹೋಗುವಾಗ, ತಂದೆ ತಾಯಿಯ ಬಳಿಗೆ ಹೋಗುವಾಗ ಬರಿಗೈಯಲ್ಲಿ ಹೋಗುವ ಕ್ರಮ ಉಂಟೇನೋ? ಏನು ತಂದೆ ಸಖ, ಏನಾದ್ರೂ ತಂದೆಯ? ಹೇಳು ಹೇಳು, ಕೊಡು.
ಓ ಕೃಷ್ಣ, ಗುರುಮಠದಲ್ಲಿ ಇರುವಂತಹ ಸಂದರ್ಭದಲ್ಲಿ ಏನು ಸಿಕ್ಕಿದರು ನಾವೇನು ಹಂಚಿ ತಿನ್ನುತ್ತಾ ಇದ್ದವರು.
ಕುಚೇಲ. ನಿಜ.
ಆ ನೆನಪು ಈಗಲೂ ನಿನಗೆ ಇದೆ, ನನಗೂ ಇದೆ. ನಿನ್ನ ಬಳಿಗೆ ಬರುವಾಗ ಬರಿಗೈಲಿ ಬರಬಾರದು. ಆದ್ರೆ ಬರಬೇಕೆಂಬ ಮೊದಲೇ ನಾನು ನಿಶ್ಚಯ ಮಾಡಿದ್ದಲ್ಲ. ಭಕ್ತರ ನಿನ್ನ ನೆನಪಾಯಿತು, ಹೊರಟು ಬಂದೆ. ಹಾಗೆಂದ ಮನೆಯಲ್ಲಿ ಬಗೆ ಬಗೆ ತಿಂಡಿ ಎಲ್ಲ ಇತ್ತು ಕೃಷ್ಣ. ಬರುವ ಗಡಿಬಿಡಿಯಲ್ಲಿ ನನಗೆ ತರಲಿಕ್ಕೆ ಮನಸ್ಸಾಗ್ಲಿಲ್ಲ.
ದೂರ ಹೋಗು
ಇನ್ನೊಮ್ಮೆ ಬರುವಾಗ ತರ್ತೇನೆ. ಏನು ತರಲಿಲ್ಲ, ಬರಿಗೈಲಿ ಬಂದಿದ್ದೇನಪ್ಪ.
ಎಂದು ನಾನು ನನ್ನ ನಾಲಿಗೆಯಲ್ಲಿ ನೀವು ಬರೀತಾ ಇದ್ದೀಯಾ?
ಇಲ್ಲಪ್ಪ, ಇಲ್ಲ.
ಸುಳ್ಳು ಹೇಳಬೇಡ. ಏನಾದ್ರೂ ಏನು ತರಲಿಲ್ವೇ? ಇಲ್ಲ. ಸತ್ಯ ಇಲ್ಲ. ಆ ಕೈ ಬಿಡು, ಈ ಕೈ ತೋರಿಸು, ಕಣ್ಮುಂದೆಗೆ. ಇಲ್ಲ ಇಲ್ಲ. ಆಹಾ, ಸಂತೋಷ. ಇದು ಅವಲಕ್ಕಿ, ಅವಲಕ್ಕಿ ನನಗೆ ಬಹಳ ಇಷ್ಟ.
ಸ್ವಾಮಿ, ಸಾಕು ಸ್ವಾಮಿ, ಬೇಡ. ನಿಮ್ಮ ಭಕ್ತ ಸರಿ, ಮಿತ್ರ ಸರಿ, ಆದ್ರೆ ಇದನ್ನು ತಿನ್ನುವುದು ಬೇಡ ಸ್ವಾಮಿ.
ಏನು ಸರ?
ಅವನ ಮೈಯೆಲ್ಲ ಬೆವರಿ ಹೋಗಿದೆ ಸ್ವಾಮಿ. ಅದನ್ನು ನೀವು ತಿಂತೀರಲ್ಲ, ತಿನ್ಬೇಡಿ ಸ್ವಾಮಿ.
ಏನು ಮಾಡ್ತಾ ನೀವು?
ಹೌದು ಸ್ವಾಮಿ, ನಿಮ್ಮ ಮಿತ್ರ ಹೌದು, ಆದ್ರೆ
ರುಚಿ ಪೀಡೆ
ಏನು ಸ್ವಾಮಿ?
ರುಕ್ಮಿಣಿ, ಎಂತಹ ಮಾತುಗಳನ್ನು ಆಡ್ತಾ ಇದ್ದಿ ನೋಡು, ನನ್ನ ಬಾಯಿಯನ್ನೇ ಕಟ್ಟುತ್ತಾ ಉಂಟು.
ಮತ್ತೆ ನೀವು ಹಾಗೆ ತಿಂದ್ರೆ ಆಗ್ತದ?
ಕಾರಣ ಏನು ಬಲ್ಲೆಯ? ಅದು ಅವನು ಕೊಟ್ಟದ್ದು ಬರೇ ಇಡೀ ಅವಲಕ್ಕಿ ಅಲ್ಲ. ಏನು ರುಚಿ, ರುಚಿ ಎಲ್ಲಿದೆ ಬಲ್ಲೆಯ? ಮನವಿತ್ತು ಕೊಡಬೇಕು. ಮನವಿತ್ತು ಕೊಟ್ಟದ್ದು ಅಮೃತವಾಗುತ್ತದೆ. ಆದರವಿಲ್ಲದೆ ಕೊಡುವ ಅಮೃತಾನ್ನಕ್ಕಿಂತ ಪ್ರೀತಿಯಿಂದ ಕೊಡುವ ತಂಗಳನ್ನವಾದರೂ ಲೇಸು ಕಾಂತೆ. ಅಂತಹ ಪ್ರೀತಿಯಿಂದ ಕೊಟ್ಟಿದ್ದಾನೆ, ಭಕ್ತಿಯನ್ನು ಅಳವಡಿಸಿದ್ದಾನೆ. ಎಂತಹ ರುಚಿ, ನನ್ನ ಜೀವಮಾನದಲ್ಲಿ ಇಂತಹದ್ದನ್ನು ತಿನ್ನಲಿಲ್ಲ ನಾನು.
ಇನ್ನು ಬೇಡ, ಇನ್ನು ತಿನ್ಬೇಡಿ, ಸಾಕು.
ಸ್ವಲ್ಪ.
ಬೇಡ ಸ್ವಾಮಿ, ಸಾಕು.
ತರಬೇಕು ಅಂತ ಮನಸ್ಸಿತ್ತಪ್ಪ. ಮನೆಯಲ್ಲಿ ಬೇರೆ ಏನಿಲ್ಲದ ಕಾರಣ ಎಲ್ಲೋ ಕಡಿಗೆ ಒಳಗಿದ್ದನ್ನ ಅವಲಕ್ಕಿಯನ್ನು ನನ್ನ ಹೆಂಡತಿ ಕೊಟ್ಟೆವು.
ಹ? ಹ್ಮ್.
ಒಳ್ಳೆದು ಕೆಟ್ಟದು ಅಂತ ಗೊತ್ತಿಲ್ಲ, ಬೇರೆ ಏನು ಕೊಡುವ ಸ್ಥಿತಿಯಲ್ಲಿ ನಾನು.
ಹ್ಮ್. ಅರ್ಥವಾಯಿತು. ನಿನ್ನ ಬಡತನದ ಬಗ್ಗೆ ನಾನು ತಿಳಿಯದೇ ಇದ್ದವನಲ್ಲ. ಮನೆಯಲ್ಲಿ ಮಕ್ಕಳಿಗಿಲ್ಲ, ಮನೆಯೊಟ್ಟಿಗಿಲ್ಲ, ಬಡತನದ ಬೇಗೆಯನ್ನು ಹೊಂದಿಕೊಂಡು ನೀನಿಲ್ಲಿಗೆ ಬಂದಿದ್ದಿ ಎನ್ನುವ ವರ್ತಮಾನ ನಾನು ಬಲ್ಲೆ. ಸಖನೇ, ಬಡವನ ಒಡಲು ಕ್ಷೀರಾಬ್ಧಿಯ ಕಡಲು ಎಂದು ಕೇಳಿದವರಾಗಿ ನಿಜವಾದ ಧೀಮಂತಿಕೆಯೇ ಶ್ರೀಮಂತಿಕೆ ಕುಚೇಲ. ಶ್ರೀಮಂತರೆಲ್ಲ ಧೀಮಂತರಲ್ಲ, ಧೀಮಂತರೆಲ್ಲ ಶ್ರೀಮಂತರಲ್ಲ. ಆದ್ದರಿಂದ ಇವತ್ತು ನಿನ್ನ ಧೀಮಂತಿಕೆಗೆ ಮೆಚ್ಚಿದೆ, ನಿನ್ನ ಭಕ್ತಿ ಭಾವಕ್ಕೆ ಒಲಿದವನೇ ನಾನು. ನಿನ್ನ ಕಷ್ಟ ಏನು ಅಂತ ನಾ ಬಲ್ಲೆ. ಹೇಗಿದ್ದಾರೆ ಹೆಂಡತಿ ಮಕ್ಕಳು ಅಂತ ಕೇಳಿದ್ರೆ ಸೌಖ್ಯ ತಾಳಿದೆ. ನನಗೆ ಗೊತ್ತಾಗುತ್ತದಪ್ಪ ನಿನ್ನ ಕಷ್ಟ. ಹಾಗಾದ ಕಾರಣ ಯೋಚಿಸಬೇಡ. ನಿನಗೆ ಏನು ಬೇಕು ಅದನ್ನು ಕೇಳು, ನಾ ವ್ಯವಸ್ಥೆ ಮಾಡ್ತೇನೆ.
ಏನು ಬೇಡ ಕೃಷ್ಣ, ನಿನ್ನ ಅನುಗ್ರಹ ಯಾವತ್ತೂ ನನ್ನ ಪಾಲಿಗೆ ಇದ್ದದ್ದು ಹೌದು ಅಂತಾದ್ರೆ ಅದೇ ನನ್ನ ಪಾಲಿನ ಸಂಪತ್ತು ಅಂತ ನಾನು ಭಾವಿಸ್ತೇನೆಪ್ಪ.
ಆ ಆ
ಒಂದೇ ಒಂದು
ರುಕ್ಮಿಣಿ, ಒಂದೆಯ ಇವನ ಅಂತರಂಗವನ್ನು.
ಸ್ವಾಮಿ, ನಿಜ.
ಬರೇ ಕುಚೇಲನಲ್ಲ, ಇವ ಭಕ್ತ ಕುಚೇಲ.
ಸತ್ಯ.
ಸಖನಾಗಿ ನನ್ನನ್ನು ನೋಡಲಿಲ್ಲ, ದೇವನಾಗಿ ನನ್ನನ್ನು ನೋಡಿದ.
ಹೌದು ಸ್ವಾಮಿ.
ಇಂತಹವರು ಈ ಲೋಕದಲ್ಲಿದ್ದರೆ ಎಲ್ಲಿದೆ ಬಡತನ ಹೇಳು. ಹಾಗಾದ ಕಾರಣ ಇವನ ಧೀಮಂತಿಕೆಗೆ ಮೆಚ್ಚಿದವರು ನಾವು.
ಹೌದು.
ಅಂತೂ ಇವನನ್ನು ಕಳುಹಿಸಿಕೊಡಬೇಕು.
ಹೌದು ಸ್ವಾಮಿ.
ಇಲ್ಲ, ಹೀಗೆ ಹೋಗುವುದಲ್ಲ.
ಮತ್ತೆ?
ನೀನಿವತ್ತು ನಮ್ಮಲ್ಲಿ ಉಳಿಯಬೇಕು, ಬೇಕಾದ ಆತಿಥ್ಯವನ್ನು ಸ್ವೀಕರಿಸಬೇಕು. ಇವತ್ತು ನಿನ್ನ ಜೊತೆಯಲ್ಲಿ ನನ್ನ ಊಟ, ಒಟ್ಟಿಗೆ ಊಟ ಮಾಡಬೇಕು.
ಇಲ್ಲ ನಿನ್ನೊಟ್ಟಿಗೆ ಇರಬೇಕೆಂಬ ಮನಸ್ಸಿದ್ದರೂ ಕೂಡ ನನ್ನ ದಾರಿ ನಿರೀಕ್ಷೆಯಲ್ಲೇ ನನ್ನ ಹೆಂಡತಿ ಮಕ್ಕಳು ಕಾಯ್ತಾ ಇದ್ದಾರೆ.
ಓಹೋ.
ಇನ್ನೊಮ್ಮೆ ಸಂದರ್ಭೋಚಿತವಾಗಿ ನಾನು ಬರ್ತೇನೆ.
ಯೋಚಿಸಬೇಡ, ನಿನ್ನ ಹೆಂಡತಿ ಮಕ್ಕಳು ಕಾಯುತ್ತಾ ಇರಲಿ, ನಿನ್ನ ಮನೆಯೊಳಗೆ ನಾ ಬರ್ತೇನೆ. ಆದ್ರೆ ಇವತ್ತು ಮಾತ್ರ ನೀವು ಹೋಗಕ್ಕೆ ನನಗೆ ಕೋಪ ಬರ್ತದೆ. ಒಳಗಿಟ್ಟುಕೊಳ್ಳಬೇಕು. ನಿನಗೆ ಬೇಕಾದ ವ್ಯವಸ್ಥೆ ಮಾಡಿ ನಾನೇ ಕಳುಹಿಸಿಕೊಡುವುದು. ಆದೀತಲ್ಲ? ಹೋಗು, ಒಳಗಿಟ್ಟುಕೋ, ಬೇಕಾದ ಆತಿಥ್ಯ ಪಡೆದು ಹೋಗು. ಹೋಗು.
ಸ್ವಾಮಿ.
ಅವ ತಂದ ಬಲೆ ಎರಡು ಹಿಡಿ ತಿಂದಿದ್ದೇನೆ, ಮೂರನೇ ಹಿಡಿ ತಿನ್ನುವುದಕ್ಕಾಗುವಾಗ ಯಾಕೆ ನೀನು ತಡೆದೆ?
ನಿಜ. ಕಾರಣ ಉಂಟು ಸ್ವಾಮಿ.
ಆ?
ಒಂದು ಹಿಡಿ ತಿನ್ನುವಾಗ ನಮ್ಮ ಕಾಲು ಭಾಗದಷ್ಟೆಲ್ಲ ಆಚೆ ಹೋಯಿತು.
ಆ?
ಇನ್ನು ಎರಡು ಹಿಡಿ ತಿಂದಾಗ ಮುಕ್ಕಾಲು ಭಾಗದಷ್ಟು ಹೋಗ್ತದೆ ಎಂಬುದಾಗಿ ಬೇಸರದಿಂದ ತಡೆದಿದ್ದೇನೆ ಸ್ವಾಮಿ.
ಒಂದು ಭಾಗ ಹೋಯಿತು, ಎರಡು ಭಾಗ ಹೋಯಿತು, ಮೂರನೇ ಭಾಗಕ್ಕೆ ನೀ ತಡೆದೆ.
ಎಲ್ಲ ಹೋದ್ರೆ ಮತ್ತೆ ಇಲ್ಲಿ ಏನುಂಟು ಸ್ವಾಮಿ ದ್ವಾರಕೆಯಲ್ಲಿ?
ನಾ ಹೋದದ್ದೆಲ್ಲ ಅವನು ಭಕ್ತಿಯ ಆಕರ್ಷಿಸಿದೆ.
ಅದು ಹೌದು.
ಇದು ತುಂಬಿದ ಕೊಡ, ಯಾವತ್ತೂ ಸಾಗರದಿಂದ ತೆಗೆದ ಕಡಿಮೆ ಆಗುವುದಕ್ಕಿಲ್ಲ. ಆದರೆ ಅವನ ಮನೆ ಇಲ್ಲಿ ಅವ ಕುಚೇಲ, ಅಲ್ಲಿ ಸುಧಾಮನಾಗಿ ಶ್ರೀಧಾಮ ಸದೃಶವಾದ ಮನೆಯಲ್ಲಿ ಕಂಗೊಳಿಸುವುದನ್ನು ನೀ ಕಾಣುತ್ತೀ.
ನಿಜ.
ಬಾ ಹೀಗೆ.
ಪ್ರಪಂಚದಲ್ಲಿ ಯಾರಿಗೇ ಆಗಲಿ ಲೆಕ್ಕದಿಂದ ಹೆಚ್ಚು ಸ್ವಾಭಿಮಾನ ಇದ್ದದ್ದು ಹೌದು ಅಂತಾದರೆ ಆಗುವ ಗತಿ ನನ್ನದ್ದು. ಹೆಂಡತಿಯ ಮಾತನ್ನು ಕೇಳಿ ನೇರವಾಗಿ ನನ್ನ ದೇವರ ಬಳಿಗೆ ಹೋದೆ. ಏನು ಬೇಕು ಅಂತ ಕೇಳಿದಾಗ ನಾನು ಬಡವ, ಕೈ ತುಂಬ ಕೊಡು ಅಂತ ಕೇಳೋದಕ್ಕೆ ನನ್ನ ಸ್ವಾಭಿಮಾನ ಬಿಡಲಿಲ್ಲ. ಮನೆಯಲ್ಲಿ ಹೆಂಡತಿ ಮಕ್ಕಳು.
ಕಾಯ್ತಾ ಇದ್ದಾರೆ. ನನ್ನವರು ಹೋಗಿದ್ದಾರೆ, ಏನಾದ್ರೂ ಗಂಟು ಹೊತ್ತುಕೊಂಡು ಬರ್ತಾರೆ, ಹೊಟ್ಟೆ ತುಂಬ ಉಂಡು ತೃಪ್ತರಾಗಿ ಮಲಗಬಹುದು ಎಂಬ ಹಾಗೆ. ಆದ್ರೆ ಹೊರಗೆಲ್ಲೇ ನಾನು ಬಂದಿದ್ದೇನೆ, ಕೃಷ್ಣ ಏನು ಕೊಡಲಿಲ್ಲ ಅಂತ ನಾನು ಹೇಗೆ ಹೇಳಲಿ? ಅಲ್ಲ, ನಾನು ದೇವರಲ್ಲಿ ಬಾಯಿ ಬಿಟ್ಟು ಯಾಕೆ ಕೇಳಬೇಕು? ನನ್ನ ಕಷ್ಟ ಏನೆಂಬ ದೇವರಿಗೆ ಗೊತ್ತಿಲ್ವೋ? ಮತ್ತೆ ನಾನು ಯಾಕೆ ಕೇಳಬೇಕು? ಅದಕ್ಕೆ ಹೇಳುದು ಪಾಪಿ ಹೋದಲ್ಲಿ ಪಾತಾಳ ಅಂತ. ಪಾಪ ಮಾಡಿದವ ಚಿನ್ನ ಮುಟ್ಟಿದ್ರೆ ಅದು ಮಸಿಯಾಗಿ ಹೋಗ್ತದಂತೆ. ಎಲ್ಲ ನನ್ನ ಹಣೆ ಬರ, ಎಲ್ಲ ನಾನು ಹುಚ್ಚರ ಹಾಗೆ ಮಾತಾಡ್ತಾ ಮಾತಾಡ್ತಾ ಬಂದು ಎಲ್ಲಿಗೆ ತಲುಪಿದ್ದೆ ಅಂತ ನನಗೇ ಗೊತ್ತಿಲ್ಲ. ದಾರಿ ತಪ್ಪಿದ್ದೋ ಏನು, ಯಾವ ಊರಿ ಇಲ್ಲಯ್ಯ, ದಾರಿ ತಪ್ಪಲಿಲ್ಲ. ಸುತ್ತಮುತ್ತ ಇದ್ದಂತ ಎಲ್ಲ ಮನೆಗಳು ನಮ್ಮವರದ್ದೇ, ಆದ್ರೆ ಇಲ್ಲಿ ನನ್ನ ಮನೆ ಮಾತ್ರ ಕಾಣುವುದಿಲ್ಲ. ಇದ್ದಕ್ಕಿದ್ದ ಹಾಗೆ ಒಂದು ಅರಮನೆ ಹಾಗೆ ಕಾಣ್ತಾ ಉಂಟಲ್ಲ, ಇದು ಯಾರದ್ದು? ಹಾಗಾದ್ರೆ ನನ್ನ ಚಿನ್ಮಯಿ, ಚಿನ್ಮಯಿ, ಎಲ್ಲಿ?
ಪ್ರಭು, ಬಂದ್ರ ಊಟ ಮಾಡುವ, ಒಳಗೆ ಬನ್ನಿ, ಒಳಗೆ ಊಟ ಮಾಡುವ. ಭಕ್ತರು ನೋಡಿ ಸಂತೋಷದಿಂದ ಕುಣಿದಾಡ್ತಾ ಇದ್ದಾರೆ.
ಏನೇ ಇದು?
ಬಂಗಾರ.
ಹುಟ್ಟಿದ ಅಂದಿನಿಂದ ಇಂದಿನವರೆಗೂ ದುಡ್ಡು ಬಂಗಾರವನ್ನು ಕಾಣದಂತ ನೀನು ಬಂಗಾರದಲ್ಲೇ ಮುಳುಗಿ ಹೋಗಿದ್ದಿ.
ಸತ್ಯ.
ಬಟ್ಟೆ, ಸೀರೆ, ಅರಮನೆ, ಹೇಗೆ ಎಂತೆಂತ ಬದಲಾವಣೆ ಯಾರು ಕೊಟ್ಟದ್ದು?
ಹೌದು, ನಮ್ಮ ಮನೆ.
ಹೇಗೆ ಸಂಪಾದನೆ ಮಾಡಿದ್ದಿ?
ಪ್ರಭು,
ನೀವು
ಇಲ್ಲಿಂದ ಬ್ರಾಹ್ಮಣಪುರಕ್ಕೆ ನೀವು ಹೊರಟವರು. ಆ ಕ್ಷಣದಲ್ಲಿ ಬ್ರಾಹ್ಮಣನವರು ಇಲ್ಲಿಗೆ ಬಂದರು. ಹೌದು, ಒಂದು ಬಂದು ಒಂದು ಗಂಟನ್ನು ಕೊಟ್ಟರು. ನೀವೇ ಕೊಟ್ಟದ್ದು ಅಂತ ಹೇಳಿದ್ರು. ನೀವು ಬರುವಾಗ ತಡ ಆಗ್ತದೆ ಅಂತ ಹೇಳಿ. ಅದರಲ್ಲಿ ಇಷ್ಟೆಲ್ಲ ಬಂಗಾರ ಇತ್ತು. ತಕ್ಷಣದಲ್ಲಿ ಇದೆಲ್ಲ ಅರಮನೆ ಬಂದೆನಿಸಿತು.
ನಾನು ಯಾವ ಬ್ರಾಹ್ಮಣನನ್ನು ಕಾಣಲಿಲ್ಲ, ಯಾವ ಗಂಟನ್ನೂ ಕೊಡ್ಲಿಲ್ಲ, ಎಲ್ಲ ಭ್ರಮೆ, ಎಲ್ಲ ಸುಳ್ಳು.
ಸತ್ಯ ಸ್ವಾಮಿ.
ಇಲ್ಲ ಪದ್ಧತಿ, ಯಾರು ಏನು ಅಂತ ವಿಚಾರ ಮಾಡಲಿಲ್ಲವೇ ನೀನು?
ನಾನು ಮಾಡಲಿಲ್ಲ, ಕೇಳಲು ಕೂಡ ಇಲ್ಲ.
ಇದೇ ಬ್ರಾಹ್ಮಣ ರೂಪದಲ್ಲಿ ಬಂದು ನಿನ್ನ ಕಣ್ಣಿಗೆ ಗೋಚರಿಸಿದ ವ್ಯಕ್ತಿ ಬೇರೆ ಯಾರು ಅಲ್ಲ. ನೀನು ಮೊನ್ನೆ ಹೇಳಿದ್ದಲ್ಲ, ದೇವರಿಲ್ಲ ದೇವರಿಲ್ಲ ಅಂತ. ಅದೇ ನನ್ನ ಚಿನ್ಮಯ ಮೂರ್ತಿ ಗೋಪಾಲ ಕೃಷ್ಣನೇ ನಿನಗೆ ಬ್ರಾಹ್ಮಣ ರೂಪದಲ್ಲಿ ಮುಖ ತೋರಿಸಿದ.
ಸತ್ಯವೇ ಸ್ವಾಮಿ ಈ ಮಾತು? ದೇವರನ್ನೇ ನಾನು ಕಂಡಂತೆ.
ಬೇರೆ ಯಾರು ಅಲ್ಲ, ಬಂದವನು ಆ ಗೋಪಾಲಕೃಷ್ಣ. ದ್ವಾರಕೆವರೆಗೆ ನಾನು ಹೋದೆ, ಅವನಲ್ಲಿ ನಾನು ಕೈ ಚಾಚಿ ಏನನ್ನೂ ಕೇಳಲಿಲ್ಲ. ಆದರೂ ನಾನು ಇಲ್ಲಿ ಬಂದು ನೋಡುವ ಇಷ್ಟೆಲ್ಲ ವ್ಯವಸ್ಥೆಯನ್ನು ಮಾಡಿಬಿಟ್ಟಿದ್ದಾನೆ ಕೃಷ್ಣ. ಗೋವಿಂದ ಮುರಾರಿ, ತಪ್ಪಾಯ್ತಪ್ಪ, ನನ್ನನ್ನು ಕ್ಷಮಿಸು. ಏ, ಇದ್ದಕ್ಕಿದ್ದ ಹಾಗೆ ನಮ್ಮ ಬಡತನ ಎಲ್ಲ ದೂರಾಗಿ ಹೋಯಿತು. ಸಿರಿವಂತಿಗೆ ನಾವು ಕಾಲ ಕಳೆಯುವಾಗ ಗೋಪಾಲಕೃಷ್ಣ ಮಾಡಿಕೊಟ್ಟ. ಆದ್ರೆ ಒಂದು ನೆನಪಿಟ್ಟುಕೋ, ದೇವರು ಕೊಟ್ಟದ್ದು ಮಾತ್ರ ನಮಗೆ ಬೇಕಾದ್ದು, ಮಾನವರು ಕೊಟ್ಟದ್ದು ಮನೆ ತನಕ ಮಾತ್ರ. ದೇವರು ಕೊಟ್ಟದ್ದು ಯಾಕೆ? ನಮಗೆ ಬೇಕಾಗಿಲ್ಲ, ಇದನ್ನು ಇನ್ನೊಬ್ಬರಿಗೆ ಹಂಚು ಎಂಬ ಹಾಗೆ. ಆದ ಕಾರಣ ಇದನ್ನು ಯಾರು ನಾವು ಇಟ್ಟುಕೊಳ್ಳುವುದಲ್ಲ, ಬಂದ ಭಕ್ತಾದಿಗಳೆಲ್ಲ ಕೊಟ್ಟು ಅವರಿಂದಲೂ ಆಶೀರ್ವಾದ ಪಡೆಯೋಣ. ಕೃಷ್ಣ ಗೋವಿಂದ. ಕಾಪಾಡಪ್ಪ.